ನಾಳ್ದು 28 ಮತ್ತು 29ನೇ ತಾರೀಕಿಗೆ ಮಹತೋಬಾರ ಮಾಲಿಂಗೇಶ್ವರ ದೇವಸ್ಥಾನದ ದೇವರು ಮಾರಗದ್ದೆಯಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀಲಿಕ್ಕಿದೆ. ಕಳೆದ ಬಾರಿ ಸುಮಾರು 50ರಿಂದ 60 ಸಾವಿರ 2 ದಿವಸಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಕಣ್ತುಂಬಿಸಿಕೊಳ್ಳತಕ್ಕಂಥ ಕೆಲಸ ಕಾರ್ಯಗಳು ನಡೆದಿದೆ. 27ನೇ ತಾರೀಕಿಗೆ ದರ್ಬೆಯಿಂದ ಹೊರೆಕಾಣಿಕೆಯ ಮೆರವಣಿಗೆ, ಬೊಳುವಾರಿನಿಂದ ದೇವರ ವಿಗ್ರಹವನ್ನು ತರುವಂಥದ್ದು ಮತ್ತು ಧಾರ್ಮಿಕ ಸಭೆ, ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಮಂಗಳೂರಿನ ಪ್ರಸಿದ್ಧ ನಾಟಕ ಕಲಾ ತಂಡದಿಂದ ಪುದಾರ್ದಿತ್ತಿಜಿ ಅಂತಕ್ಕಂತಹ ನಾಟಕ ಕೂಡ ನಡೀಲಿಕ್ಕಿದೆ. ಜಗದೀಶ್ ಆಚಾರ್ಯರವರ ಗಾನಸುಧೆ ಕೂಡ ಅವತ್ತಿನ ಕಾರ್ಯಕ್ರಮದಲ್ಲಿ ಸಂಪನ್ನಗೊಳ್ಳಲಿಕ್ಕಿದೆ. ಕಿರಣ್ ಕುಮಾರ್ರ ಕಾರ್ಯಕ್ರಮ ಕೂಡ ಅವತ್ತಿನ ಆ 2 ದಿವಸಗಳ ಕಾರ್ಯಕ್ರಮಗಳ ಜೊತೆ ಇರ್ತದೆ. ನಾವು ಅನ್ನ ಸಂತರ್ಪಣೆಗೆ ಸುಮಾರು 75,000 ಜನರಿಗೆ ಬೇಕಾಗಿರ್ತಕ್ಕಂಥ ಅನ್ನ ಸಂತರ್ಪಣೆಯ ವ್ಯವಸ್ಥೆಯನ್ನು ಮಾಡಿದ್ದೇವೆ. 25,000ಕ್ಕಿಂತಲೂ ಮಿಕ್ಕಿದ ಲಾಡು ಪ್ರಸಾದದ ಸೇವೆಯನ್ನು ಮಾಡಿಸಬೇಕು. ಕಳೆದ ಒಂದು ವರ್ಷದಿಂದ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ನ ಮುಖಾಂತರ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು, ಶೈಕ್ಷಣಿಕವಾಗಿ ಸಹಕಾರ ಕೊಡ್ತಕ್ಕಂಥ ಕೆಲಸ ಕಾರ್ಯಗಳು, ಕ್ರೀಡಾ ಕ್ಷೇತ್ರದಲ್ಲಿ ಒಂದಷ್ಟು ಕ್ರೀಡೆಯಲ್ಲಿ ಸಾಧನೆ ಮಾಡಿದವರಿಗೆ ಸಹಕಾರ ಕೊಡ್ತಕ್ಕಂಥ ಕೆಲಸಗಳು, ಪ್ರತಿ ತಿಂಗಳು ಕೂಡ ವೈದ್ಯಕೀಯ ಶಿಬಿರಗಳು, ಈ ರೀತಿಯ ಸಾಮಾಜಿಕ ಚಟುವಟಿಕೆಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಕಳೆದ ಒಂದು ವರ್ಷದಲ್ಲಿ ಎಲ್ಲರ ಸಹಕಾರದಿಂದ ನಾವೆಲ್ಲರ ಟ್ರಸ್ಟಿನ ಮುಖಾಂತರ ಕೆಲಸ ಕಾರ್ಯವನ್ನು ನಿರ್ವಹಿಸಿಕೊಂಡು ಬಂದಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ಗುರುತಿಸಿ ಮಾಧ್ಯಮದ ಮುಖಾಂತರ ಆ ಪ್ರಚಾರವನ್ನು ಕೊಟ್ಟು ತಮ್ಮ ಆ ಕೆಲಸ ಕಾರ್ಯಗಳಿಗೆ ದೊಡ್ಡದಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬಿದಂಥ ಪತ್ರಕರ್ತ ಬಂಧುಗಳೇ ಎಲ್ಲರಿಗೂ ಕೂಡ ನಾನು ಪ್ರಥಮವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಒಂದು ವರ್ಷಗಳ ಅವಧಿಯಲ್ಲಿ ಸುಮಾರು 20 ಲಕ್ಷಕ್ಕಿಂತಲೂ ಹೆಚ್ಚಿನ ವೆಚ್ಚದಲ್ಲಿ ಬೇರೆ ಬೇರೆ ಸಾಮಾಜಿಕ ಚಟುವಟಿಕೆಗಳನ್ನು ಟ್ರಸ್ಟಿನ ಮುಖಾಂತರ ನಾವು ಮಾಡಿದ್ದೇವೆ. ಅಸಹಾಯಕರಿಗೆ ಒಂದು 5 ಕುಟುಂಬಗಳಿಗೆ ಮನೆಯನ್ನು ನಿರ್ಮಾಣ ಮಾಡಿ ಕೊಡುವಂಥ ಕೆಲಸ ಕಾರ್ಯಗಳು, ಆರೋಗ್ಯದಿಂದ ಸಮಸ್ಯೆಯಲ್ಲಿರ್ತಕ್ಕಂಥ ಒಂದಷ್ಟು ಮಂದಿಗೆ ಒಂದು 2-3 ವ್ಯಕ್ತಿಗಳಿಗೆ 1 ಲಕ್ಷದಷ್ಟು ಮೊತ್ತವನ್ನು ಕೊಟ್ಟಿರ್ತಕ್ಕಂಥ ಕೆಲಸ ಕಾರ್ಯಗಳು, ವೈದ್ಯಕೀಯ ಶಿಬಿರ, ಸಾಮಾಜಿಕ ಮತ್ತು ಕಳೆದ ಒಂದು ವರ್ಷದಲ್ಲಿ ಇಡೀ ಕ್ಷೇತ್ರದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ಆ ಧರ್ಮ ಜಾಗೃತಿಯ ಕೆಲಸ ಕಾರ್ಯಗಳನ್ನು ಅತ್ಯಂತ ವ್ಯವಸ್ಥಿತವಾಗಿ ಮಾಡತಕ್ಕಂಥ ಕೆಲಸ ಕಾರ್ಯ ಟ್ರಸ್ಟಿನ ಮುಖಾಂತರ ಆಗಿದೆ. ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಮಾಡಬೇಕು ಅನ್ನತಕ್ಕಂಥ ಎಲ್ಲರ ಭಕ್ತರ ಅಪೇಕ್ಷೆಯಂತೆ ನಾಳ್ದು 28 ಮತ್ತು 29ನೇ ತಾರೀಕಿಗೆ ಮಹತೋಬಾರ ಮಾಲಿಂಗೇಶ್ವರ ದೇವಸ್ಥಾನದ ದೇವರು ಮಾರಗದ್ದೆಯಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀಲಿಕ್ಕಿದೆ. 2 ದಿವಸ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಆ ಶ್ರೀನಿವಾಸ ಕಲ್ಯಾಣೋತ್ಸವ ಸಂಪನ್ನಗೊಳ್ಳಲಿಕ್ಕಿದೆ. ಆ ಶ್ರೀನಿವಾಸ ಕಲ್ಯಾಣದ ಜೊತೆಗೆ ಹಿಂದೂ ಸಮಾಜದ ಕಲ್ಯಾಣ ಆಗಬೇಕು ಅನ್ನತಕ್ಕಂಥ ಮಹದಾಸೆಯಿಂದ ಇವತ್ತು ಹಿಂದೂ ಧರ್ಮದ ಮೇಲೆ ನಿರಂತರವಾಗಿ ನಡೆಯತಕ್ಕಂತಹ ಬೇರೆ ಬೇರೆ ಆತಂಕಕಾರಿ ಬೆಳವಣಿಗೆಗಳು, ಧಾರ್ಮಿಕ ಶ್ರದ್ಧೆಯನ್ನು ಅಧಪತನಕ್ಕೆ ಕೊಂಡೊಯ್ಯಬೇಕು ಅನ್ನತಕ್ಕಂತಹ ಯೋಚನೆ ಅಡಿಯಲ್ಲಿ ಕೆಲಸ ಮಾಡತಕ್ಕಂತಹ ನೂರಾರು ಸಂಗತಿಗಳು, ನಮ್ಮ ಸಂಸ್ಕೃತಿಯ ವಾರಸುದಾರರಾಗಿರ್ತಕ್ಕಂಥ ತಾಯಂದಿರು ಸಹೋದರಿಯರ ಮೇಲೆ ನಿರಂತರವಾಗಿ ನಡೆಯತಕ್ಕಂತಹ ಕಿರುಕುಳಗಳು, ಈ ರೀತಿಯ ನೂರಾರು ಹಿಂದೂ ವಿರೋಧಿ ಧೋರಣೆಗಳು ಸರ್ಕಾರದ ಕಡೆಯಿಂದ ಸರ್ಕಾರ ಪ್ರಾಯೋಜಿತವಾಗಿ ನಡೀತಾ ಇರುವಂಥದ್ದು ಹಿಂದೂ ಸಮಾಜಕ್ಕೆ ದೊಡ್ಡದಾಗಿರ್ತಕ್ಕಂತಹ ದುರಂತವನ್ನು ತಂದು ಕೊಡುವಂತಹ ಸನ್ನಿವೇಶ ನಿರ್ಮಾಣ ಆಗಿದೆ. ಒಂದು ಕಡೆಯಲ್ಲಿ 2047ಕ್ಕೆ ಮತ್ತೆ ಹಿಂದೂ ರಾಷ್ಟ್ರವನ್ನು ಕೊನೆ ಮಾಡ್ತೇವೆ ಮತ್ತು ಮುಸ್ಲಿಂ ರಾಷ್ಟ್ರ ಮಾಡ್ತೇವೆ ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ದೇಶದ್ರೋಹಿ ಸಂಘಟನೆಗಳು, ಅದಕ್ಕೆ ಪೂರಕವಾಗಿ ಇವತ್ತು ಹಳ್ಳಿಯಲ್ಲಿ ಕೂಡ ಪಂಚಾಯತಿನ ಕಡೆಯಿಂದ ಬಸ್ ಸ್ಟಾಪ್ ನಿರ್ಮಾಣ ಅದಕ್ಕೆ ಹಿದಾಯತುಲ್ ನಗರ, ಟಿಪ್ಪು ನಗರ ಅನ್ನುವಂಥ ರೀತಿಯಲ್ಲಿ ಬೇರೆ ಬೇರೆ ಹೆಸರುಗಳನ್ನು ಇಟ್ಟುಕೊಂಡು ಸಮಾಜದಲ್ಲಿ ಅಶಾಂತಿ ಮಾಡತಕ್ಕಂಥ ನಿರಂತರ ಪ್ರಕ್ರಿಯೆಗಳು ನಡೆಯತಕ್ಕಂಥ ಸಂದರ್ಭದಲ್ಲಿ ಇವೆಲ್ಲದಕ್ಕೂ ಪರಿಹಾರ ಹಿಂದೂ ಸಮಾಜ ಅತ್ಯಂತ ಸಂಘಟಿತವಾಗಿದೆ ಅನ್ನತಕ್ಕಂಥ ಸಂದೇಶ ಸಮಾಜಕ್ಕೆ ಕೊಂಡೊಯ್ಯಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಈ ಧಾರ್ಮಿಕ ಕಾರ್ಯಕ್ರಮದ ಮುಖಾಂತರ ಹಿಂದೂ ಸಮಾಜವನ್ನು ಒಗ್ಗೂಡಿಸ್ತಕ್ಕಂಥ ಕೆಲಸ ಕಾರ್ಯವನ್ನು ಶಕ್ತಿ ಮೀರಿ ನಾವು ಮಾಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ 27ನೇ ತಾರೀಕಿಗೆ ಶ್ರೀನಿವಾಸನ ಆ ದೇವರನ್ನು ಮತ್ತೆ ಬರಮಾಡಿಕೊಳ್ಳತಕ್ಕಂಥ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಮತ್ತು ಉಡುಪಿ ಜಿಲ್ಲೆಯ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಧರ್ಮ ಸಂಗಮ ಅನ್ನತಕ್ಕಂಥ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡತಕ್ಕಂಥ ಕಾರ್ಯಕ್ರಮ ಮತ್ತು ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಮರುದಿವಸ ಬೆಳಗ್ಗಿಂದಲೇ ಶ್ರೀನಿವಾಸನ ಧಾರ್ಮಿಕ ಕಾರ್ಯಕ್ರಮಗಳು, ಪೂಜಾ ಕಾರ್ಯಕ್ರಮಗಳು ಮತ್ತು ಸಾಯಂಕಾಲ ಶ್ರೀನಿವಾಸ ಕಲ್ಯಾಣೋತ್ಸವ ಅತ್ಯಂತ ವೈಭವದಿಂದ ನಡೆಯಲಿಕ್ಕಿದೆ. ಕಳೆದ ಬಾರಿ ಸುಮಾರು 50,000 ರಿಂದ 60,000 2 ದಿವಸಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಕಣ್ತುಂಬಿಸಿಕೊಳ್ಳತಕ್ಕಂಥ ಕೆಲಸ ಕಾರ್ಯಗಳು ನಡೆದಿದೆ. ಅನೇಕ ಕುಟುಂಬಗಳಿಗೆ ಇವತ್ತು ಶ್ರೀನಿವಾಸನ ದರ್ಶನ ತಿರುಪತಿಗೆ, ದೂರದ ತಿರುಪತಿಗೆ ಹೋಗಿ ದರ್ಶನವನ್ನು ಮಾಡಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ವಿಶೇಷ ಸೇವೆಯಾಗಿರ್ತಕ್ಕಂಥ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಪ್ರತಿ ಮನೆಯವರು ಕೂಡ, ಹಿಂದೂ ಮನೆಯವರು ಕೂಡ ಅದನ್ನು ಕಣ್ತುಂಬಿಕೊಂಡು ಆ ದೇವರ ಅನುಗ್ರಹವನ್ನು ಪಡ್ಕೊಳ್ಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ನಾಳೆ ದಿನ ಕಾರ್ಯಕ್ರಮ ನಡೆಯುತ್ತೆ. 27ನೇ ತಾರೀಕಿಗೆ ದರ್ಬೆಯಿಂದ ಹೊರೆಕಾಣಿಕೆಯ ಮೆರವಣಿಗೆ, ಮರುದಿವಸ ಬಳುವಾರಿನಿಂದ ದೇವರ ವಿಗ್ರಹವನ್ನು ತರುವಂಥದ್ದು ಮತ್ತು ಧಾರ್ಮಿಕ ಸಭೆ, 29ನೇ ತಾರೀಕಿಗೆ ಶ್ರೀನಿವಾಸ ಕಲ್ಯಾಣೋತ್ಸವದ ಜೊತೆಯಲ್ಲಿ ಈ ಕಾರ್ಯಕ್ರಮ ಸಂಪನ್ನಗೊಳ್ಳಲಿಕ್ಕಿದೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಮಂಗಳೂರಿನ ಪ್ರಸಿದ್ಧ ನಾಟಕ ಕಲಾ ತಂಡದಿಂದ ಪುದಾರ್ದಿತ್ತಿಜಿ ಅಂತಕ್ಕಂತಹ ನಾಟಕ ಕೂಡ ನಡೀಲಿಕ್ಕಿದೆ. ಪುತ್ತೂರಿನ ಹೆಸರನ್ನು ಹೊರಗಡೆ ಕೂಡ ಅತ್ಯಂತ ಯಶಸ್ವಿಯಾಗಿ ಪ್ರಚುರಪಡಿಸಿ ಪುತ್ತೂರಿನ ಹೆಸರಿಗೆ ಕೀರ್ತಿಯನ್ನು ತಂದು ಕೊಟ್ಟಿರ್ತಕ್ಕಂಥ ಜಗದೀಶಾಚಾರ್ಯರವರ ಗಾನಸುಧೆ ಕೂಡ ಅವತ್ತಿನ ಕಾರ್ಯಕ್ರಮದಲ್ಲಿ ಸಂಪನ್ನಗೊಳ್ಳಲಿಕ್ಕಿದೆ. ಎಲ್ಲ ಕಿರಣ್ ಕುಮಾರ್ರ ಕಾರ್ಯಕ್ರಮ ಕೂಡ ಅವತ್ತಿನ ಆ 2 ದಿವಸಗಳ ಕಾರ್ಯಕ್ರಮಗಳ ಜೊತೆ ಇರ್ತದೆ. ತಾವೆಲ್ಲರೂ ನಾಲ್ಕು ದಿನವರೆಗೆ ಆ ನಡೆಯತಕ್ಕಂಥ ಬೇರೆ ಬೇರೆ ಗ್ರಾಮಗಳಲ್ಲಿ ಇವತ್ತು ನಾವು ಬೂತು ಮಟ್ಟದಲ್ಲಿ ಪ್ರತಿ ಬೂತಿನಲ್ಲಿ ಕೂಡ ಸಂಪರ್ಕವನ್ನು ಮಾಡಿ ಮನೆ ಮನೆಗೆ ಆಮಂತ್ರಣ ಪತ್ರಿಕೆಯನ್ನು ಕಳಿಸಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಬೂತು ಬೂತಲ್ಲಿ ಮೀಟಿಂಗನ್ನು ಮಾಡಿ ಆಮಂತ್ರಣ ಪತ್ರಿಕೆಯನ್ನು ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ನಾಳೆ ದಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯೋದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಆ 2 ದಿವಸಗಳ ಕಾರ್ಯಕ್ರಮಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು ಮತ್ತು ಆ ಶ್ರೀನಿವಾಸನ ಅನುಗ್ರಹವನ್ನು ಪಡ್ಕೊಂಡು ಪುತ್ತೂರಿಗೆ ಒಳಿತನ್ನು ಮತ್ತು ಕಲ್ಯಾಣವನ್ನು ಬಯಸುವುದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೇಳ್ತಾ, ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ನಾವು ಮಾಡಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು ಕೂಡ ಪತ್ರಿಕೆಗಳಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಬಂದಿದೆ. ಇಡೀ ಸಮಾಜದ ನಮಗೆಲ್ಲರಿಗೂ ಪ್ರೇರೇಪಣೆ ಕೊಡತಕ್ಕಂಥ ರೀತಿಯಲ್ಲಿ ಸಮಾಜದ ಜನ ನಾವು ಮಾಡಿರ್ತಕ್ಕಂಥ ಕೆಲಸದ ಜೊತೆಗೆ ಇವತ್ತು ಕೈ ಜೋಡಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಮಾಧ್ಯಮದವರಿಗೆ ಮತ್ತೆ ನಾನು ಧನ್ಯವಾದಗಳನ್ನು ಬಯಸ್ತಾ, ಮುಂದಿನ ದಿವಸದಲ್ಲಿಯೂ ನಾವು ಮಾಡತಕ್ಕಂಥ ಸಮಾಜಮುಖಿ ಕೆಲಸಗಳಿಗೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತಕ್ಕಂಥ ಪ್ರಾರ್ಥನೆಯ ಜೊತೆಗೆ ಇವತ್ತು ನಾವು ಇಲ್ಲಿ ಆಯೋಜಿಸಿರ್ತಕ್ಕಂಥ ಈ ಸಭೆಗೆ ಭಾಗವಹಿಸಿರ್ತಕ್ಕಂಥ ನಿಮಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಾಳೆ ದಿನ ಆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದು ನಮ್ಮ ಜೊತೆಗೆ ಸಹಕಾರವನ್ನು ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿಕೊಡ್ತೇವೆ. ಪುತ್ತೂರು ಕ್ಷೇತ್ರ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಈಗಾಗಲೇ ಸುಳ್ಯ ಭಾಗ, kadaba ಭಾಗದಲ್ಲಿ ಸಂಪರ್ಕವನ್ನು ಮಾಡಿದ್ದೇವೆ. ಅಲ್ಲಿಯ ಟ್ರಸ್ಟಿನ ಪದಾಧಿಕಾರಿಗಳು ಅದನ್ನು ಮಾಡ್ತಾರೆ. ಇಲ್ಲಿ ಪ್ರತಿ ಗ್ರಾಮದಲ್ಲಿಯೂ ಕೂಡ ಆ ಬೂತು ಸಮಿತಿಯವರನ್ನು ಸೇರಿಸಿಕೊಂಡು ಎಲ್ಲರನ್ನು ಕೂಡ, ಪಕ್ಷದವರನ್ನು, ಸಂಘ ಪರಿವಾರದ ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮದ ಯಶಸ್ಸಿನ ದೃಷ್ಟಿಕೋನದಿಂದ ಈಗಾಗಲೇ ಸಭೆಯನ್ನು ಮಾಡ್ತಾ ಇದ್ದೇವೆ. ಪೂರ್ಣ ಒಂದು ವಾರದಲ್ಲಿ ಈ ಕೆಲಸ ಕಾರ್ಯಗಳು ಪೂರ್ಣವಾಗಿ ಆಗ್ತದೆ.
ಎಷ್ಟು ಜನ ನಿರೀಕ್ಷೆ?
ಇನ್ನೇ ಕಳೆದ ವರ್ಷಕ್ಕಿಂತಲೂ ಈ ಬಾರಿಯ ನಾವು ಅನ್ನ ಸಂತರ್ಪಣೆಗೆ ಸುಮಾರು 75,000 ಜನರಿಗೆ ಬೇಕಾಗಿರ್ತಕ್ಕಂಥ ಅನ್ನ ಸಂತರ್ಪಣೆಯ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಜೊತೆಗೆ 25,000ಕ್ಕಿಂತಲೂ ಮಿಕ್ಕಿದ ಲಾಡು ಪ್ರಸಾದದ ಸೇವೆಯನ್ನು ಮಾಡಿಸಬೇಕು. ಕಳೆದ ಬಾರಿ ನಮಗೆ ಆ ಕಾರ್ಯಕ್ರಮ ಮಾಡುವಂಥ ಸಂದರ್ಭದಲ್ಲಿ ಸಮಯದ ಕೊರತೆ ಇದ್ದಿರುವುದರಿಂದ ಕೊನೆಗೆ ಬಂದಿರತಕ್ಕಂಥ ಭಕ್ತರಿಗೆ ಒಂದಷ್ಟು ಆ ಸೇವೆಯ ಪ್ರಸಾದವನ್ನು ಕೊಡಲಿಕ್ಕೆ ಕಷ್ಟ ಆಗಿದೆ. ಆ ಹಿನ್ನೆಲೆಯಲ್ಲಿ 20 ತಾರೀಕಿನ ಒಳಗಡೆ ಎಲ್ಲ ಕ್ಷೇತ್ರದ ಬೂತ್ನಿಂದಲೂ ಕೂಡ ಆಗಿರತಕ್ಕಂಥ ಎಲ್ಲ ಸೇವಾ ರಶೀದಿಗಳನ್ನು ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ಕಳೆದ ಬಾರಿಯ ಪ್ರಸಾದ ವಿತರಣೆಯಲ್ಲಿ ಒಂದಷ್ಟು ಗೊಂದಲಗಳು ಇದ್ದವು. ವಿಪರೀತವಾಗಿರತಕ್ಕಂಥ ಜನರ ಒತ್ತಡದಿಂದಾಗಿ ಒಂದಷ್ಟು ಭಕ್ತರಿಗೆ ಬೇಕಾಗಿರತಕ್ಕಂಥ ಸೌಲಭ್ಯಗಳನ್ನು ಮಾಡಲಿಕ್ಕೆ ಕೊರತೆಯಾಗಿದೆ. ಅವೆಲ್ಲವನ್ನು ನಿವಾರಿಸಿಕೊಂಡು ಪೂರ್ಣ ಪ್ರಮಾಣದಲ್ಲಿ ಯಾವುದೇ ಕೊರತೆ ಇಲ್ಲದಂಥ ರೀತಿಯಲ್ಲಿ ಈ ಬಾರಿಯ ಶ್ರೀನಿವಾಸ ಕಲ್ಯಾಣ ಆಗಬೇಕು ಅನ್ನುವಂಥ ಯೋಚನೆಯಲ್ಲಿ ಸ್ವಲ್ಪ ಒಂದು 40 ದಿವಸಗಳ ಮೊದಲೇ ನಾವು ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತಕ್ಕಂಥ ವಿಶ್ವಾಸ.
ಈಗ ಧರ್ಮ ಸಂಗಮ ಅಂತ ಸಭೆ ಇದೆ ಧಾರ್ಮಿಕ.
ಹೌದು,
ಇದು ಇಲ್ಲಿ ಒಂದು ಕಡೆಯಲ್ಲಿ ಭೂದೇವಿ ಸಹಿತ ಶ್ರೀನಿವಾಸ, ಅದೀಗ ಎರಡು ವೇದಿಕೆ ಇರ್ತದ, ಒಂದೇ ವೇದಿಕೆ?
ಒಂದೇ ವೇದಿಕೆಯಲ್ಲಿರ್ತದೆ. ಕಳೆದ ಬಾರಿ ಇದ್ದಂತೆ ಸ್ವಾಮೀಜಿಯವರು ದೇವರ ವೇದಿಕೆ ಒಂದು ಸ್ವಲ್ಪ ಎತ್ತರದಲ್ಲಿರ್ತದೆ, ಆ ಎದುರಿನ ವೇದಿಕೆಯಲ್ಲಿ ಧಾರ್ಮಿಕ ಸಭೆ ನಡೆಯುತ್ತೆ. ದೇವರು ಇರ್ತಾರೆ. ಕಳೆದ ಸಲದ
ಅಲ್ಲ, ಈಗ ಒಂದು ಮತ್ತೊಂದು ಅದರ ನಂತರ ಭಕ್ತಿಗಾನ ಸುದ್ದಿ ಇದೆ.
ಅದು 80 ಫೀಟಿನ ಸ್ಟೇಜ್, 86 ಫೀಟಿನ ಸ್ಟೇಜನ್ನು ಈಗಾಗಲೇ ಮಾಡುವುದು ಅಂತೇಳಿ ನಿಶ್ಚಯ ಆಗಿದೆ. ಅದರಲ್ಲಿ ಒಂದು ಸೈಡಲ್ಲಿ ಆ ಆರ್ಕೆಸ್ಟ್ರಾ, ಬಾಕಿದು ರಸಮಂಜರಿ ಮತ್ತು ನಾಟಕ ಕಾರ್ಯಕ್ರಮ ನಡೀತದೆ.
28 ತಾರೀಕಿನಲ್ಲಿ ಬರುವಾಗ ಅವರ ದೇವರ ಕಾರ್ಯ ಎಲ್ಲ ಮುಗಿಯುವಾಗ ಸಾಧಾರಣ 10 ಗಂಟೆಗಳ ಕಳೀತದೆ.
ಹಾಂ, ಇಲ್ಲ, ದೇವರು ಬಂದು
ಉತ್ಸವ ಎಲ್ಲ ಇರ್ತದೆ.
ಉತ್ಸವ ಅವತ್ತಿಲ್ಲ, ಏನು ಮರು ದಿವಸದಿಂದ ಶುರು. ಅವತ್ತು ಖಾಲಿ ದೇವರನ್ನು ಇಟ್ಟು ಒಂದು ಆರತಿ ಮಾಡಿ ಪ್ರಸಾದ ಕೊಡುವಂಥದ್ದು.
ಅವರೊಂದು ಸಾಮಾನ್ಯ ಉತ್ಸವ ಮಾಡಿ
ಆ ನಂತರ ಮರುದಿವಸ ಬೆಳಿಗ್ಗೆ ಸುಪ್ರಭಾತ ಸೇವೆಯಿಂದ ಆರಂಭ ಆಗುವಂಥದ್ದು. ಶನಿವಾರ ಬೆಳಿಗ್ಗೆ 6:30 ಗಂಟೆಗೆ ಸುಪ್ರಭಾತ ಸೇವೆ ಆರಂಭ ಆಗುತ್ತೆ. ಆದಿತ್ಯವಾರ, ಹೌದು. ಅವತ್ತು ಬೆಳಿಗ್ಗಿಂದ 4 ಗಂಟೆಯವರೆಗೂ ಕೂಡ ಕಳೆದ ಬಾರಿ ಕ್ಯೂ ಇತ್ತು, ಅಷ್ಟು ಜನಗಳು ಪ್ರಸಾದ ಶನಿವಾರ ಬೆಳಿಗ್ಗೆ ಏನಿಲ್ಲ. ಹೊರಕಾಣಿಕೆ ಎಲ್ಲ ಗ್ರಾಮದ ದೇವಸ್ಥಾನಗಳಲ್ಲಿ ಸಂಗ್ರಹ ಮಾಡಿ ಅಲ್ಲಿಂದ, ಹೌದೌದು, ಪ್ರತಿ ಗ್ರಾಮದಿಂದಲೂ ಕಳೆದ ಬಾರಿ ಕೂಡ ಮಾಡಿದ್ದಾರೆ, ಈ ಬಾರಿ ಕೂಡ ಮಾಡುವುದಕ್ಕೆ ಒಪ್ಪಿಕೊಂಡಿದ್ದಾರೆ. ಮಹಾಲಿಂಗೇಶ್ವರ ದೇವಸ್ಥಾನದ ಕಳೆದ ಬಾರಿಯಂತೆ ಆ ಸೇವಾ ಕೌಂಟ್ರ್ ಆರಂಭ ಮಾಡ್ತಾ ಇದ್ದೇವೆ.
ಪರಮಾರಥ ಮಂದಿರದ.
ಹೌದು, ಬ್ರಹ್ಮರಥದ ಬಳಿ ಕಳೆದ ಬಾರಿಯಂತೆ, ಮತ್ತು ಭೂಮಿ ಪೂಜೆ ಕೂಡ ಅವತ್ತೇ ನಡೀಲಿಕ್ಕಿದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.